ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ, ಇವತ್ತು ಪಿತೃಪಕ್ಷನ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಇವತ್ತು ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಪಿತೃಪಕ್ಷನ ಯಾವ ರೀತಿ ಆಚರಿಸ್ತೀವಿ ಮತ್ತು ಎಷ್ಟು ಸಿಂಪಲ್ಲಾಗಿ ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸ್ತೀನಿ. ನಾವು ನಾನ್ ವೆಜ್ ಆಗಿರೋದ್ರಿಂದ ವೆಜ್ಜು ಮಾಡಬೇಕು, ನಾನ್ ವೆಜ್ಜು ಮಾಡಬೇಕು, ಸಿಹಿನೂ ಮಾಡಬೇಕು, ಖಾರನೂ ಮಾಡಬೇಕು, ಎರಡೂ ಆಗಬೇಕಾಗುತ್ತೆ. ಹಾಗಾಗಿ ನಾವು ಎರಡನ್ನೂ ಮಾಡಿದ್ದೀವಿ. ಜಾಸ್ತಿ ಜನ ಇಲ್ಲ ಅಂದರೂ ಒಂದು 20 ಜನ ಕೇಳಿರ್ತೀವಿ. ಮನೆಯವರೆಲ್ಲ ಸೇರಿ ಒಂದು 20 ಜನ ಆಗ್ತೀವಿ. ವೆರೈಟಿ ವೆರೈಟಿ ಎಲ್ಲ ಅಡುಗೆಗಳು ಆಗಬೇಕು ಇದಕ್ಕೆ. ಪಾಯಸನೂ ಮಾಡಬೇಕಾಗುತ್ತೆ, ಮಟನ್ನು, ಚಿಕನ್ನು, ಫಿಶ್ಶು ಮತ್ತು ಪಲ್ಯಗಳು, ಒಂದು ಐದಾರು ಥರದ ಪಲ್ಯಗಳು, ಆಲೂಗೆಡ್ಡೆ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ, ಕುಂಬಳಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಹೀಗೆ ಎಲ್ಲವೂ ಮಾಡಬೇಕಾಗುತ್ತೆ. ಫಿಶ್ ಫ್ರೈ ಕೂಡ ಮಾಡಬೇಕು. ಆಮೇಲೆ ರೈಸು, ಮುದ್ದೆ, ಮೊಸರನ್ನ, ಚಿತ್ರಾನ್ನ, ದೋಸೆ, ಬೆಣ್ಣೆ, ಮೊಟ್ಟೆ, ಪ್ರತಿ ಒಂದು ವೆರೈಟಿನೂ ಮಾಡಬೇಕಾಗುತ್ತೆ. ಗರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ, ಆಮೇಲೆ ವಡೆ, ಕಜ್ಜಾಯ ಅಷ್ಟನ್ನು ಮಾಡಬೇಕಾಗುತ್ತೆ. ಫಸ್ಟು ನಾವು ಮನೆ ದೇವರಿಗೆ ಪೂಜೆ ಮಾಡಿಬಿಟ್ಟು, ಇದ್ರದ್ದು ಪೂಜೆ ಎಲ್ಲ ಮುಗಿದ ಮೇಲೇ ನಾವು ಅಲ್ಲಿ ರೂಮಲ್ಲಿ ಸಪ್ರೇಟು ಎಡೆ ಇಡೋದಕ್ಕೆ ವ್ಯವಸ್ಥೆ ಮಾಡಿರ್ತೀವಿ. ಅಲ್ಲಿ ಕೂಡ ಎಲ್ಲ ಇಲ್ಲಿ ಪೂಜೆ ಮುಗಿದ ಮೇಲೇ ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಎಡೆ ಎಲ್ಲ ಇಟ್ಬಿಟ್ಟು, ಮತ್ತು ಒಂದು ತುಂಬಿದ ಬಿಂದಿಗೆ ಮೇಲೆ ಒಂದು ತಟ್ಟೆ ಒಳಗಡೆ ಕುಡಿಬಾಳೆದೆಲೆ ಇಟ್ಟು ಅಲ್ಲಿ ವೆಜ್ಜು ಅಂದರೆ ಸಿಹಿ ಅಡುಗೆನೇ ಸಪ್ರೇಟು ಇಟ್ಬಿಟ್ಟು ಪೂಜೆ ಮಾಡಿ, ಮತ್ತು ನಾಲ್ಕೆಡೆ ನಾವು ಇಡೋವಂಥದ್ದು ನಮ್ಮ ಪದ್ಧತಿಲೇ ನಾಲ್ಕೆಡೆ ಇಡ್ತಾರೆ. ನಾಲ್ಕೆಡೆ ಇಟ್ಟು ಪೂಜೆ ಮಾಡ್ತೀವಿ. ಅವ್ರೇನು ತಿಂತಾಯಿದ್ರು, ಹಣ್ಣು, ಸ್ವೀಟು, ಖಾರ ಏನೇನು ತಿಂತಿದ್ರು ಎಲ್ಲವನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಹಿರಿಯವರು ಅವರು ಬಂದು ಆವತ್ತಿನ ದಿವಸ ಊಟ ಮಾಡಿ ಸಮೃದ್ಧಿಯಾಗಿ ಊಟ ಮಾಡಿ ಹೋಗ್ತಾರೆ ಅನ್ನೋದು ಒಂದು ಪದ್ಧತಿ ಇದೆ. ಹಾಗಾಗಿ ಆ ದಿವಸ ನಾವು ಅಮಾವಾಸ್ಯೆ ದಿವಸ ಪ್ರತಿ ಅಮಾವಾಸ್ಯೆ ವರ್ಷದಲ್ಲಿ ಆ ಅಮಾವಾಸ್ಯೆ ಯಾವತ್ತು ಹಬ್ಬ ಬರುತ್ತೋ ಆ ಹಬ್ಬದ ದಿನ ನಾವು ಅದನ್ನು ಹಬ್ಬ ಮಾಡೇ ಮಾಡ್ತೀವಿ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಬಟ್ಟೆಗಳು ಇಡ್ತೀವಿ, ಮತ್ತು ಸೀರೆಗಳು, ಬಟ್ಟೆಗಳು, ಶರ್ಟು, ಪಂಚೆ, ಟವಲು, ಮತ್ತು ಸೀರೆ, ಬ್ಲೌಸು, ಈ ರೀತಿ ಎಲ್ಲ ಇಟ್ಟು ಪೂಜೆ ಮಾಡೋದು. ಮತ್ತು ಅವರೇನಿದ್ರು ಬೀಡಿ ಸೇದೋರಾದರೆ ಬೀಡಿಗಳು, ಮತ್ತು ಎಲೆ ಅಡಿಕೆ ಹಾಕೋದಾದರೆ ಎಲೆ ಅಡಿಕೆ ಎಲ್ಲನೂ ಇಡ್ತಾರೆ. ಮತ್ತು ಬೇರೆ ಇನ್ನೇನಾದರೂ ತಿನ್ನುವಂಥ ಆಸೆಗಳಿರ್ತವೆ ಅವರಿಗೆ, ಅವೆಲ್ಲನೂ ಇಡ್ತಾರೆ. ಈ ಥರ ಎಡೆ ಇಟ್ಬಿಟ್ಟು 4 ಕುಡುಬಾಳೆದೆಲೆ ಮತ್ತು ಬಿಂದಿಗೆ ಮೇಲೆ ಒಂದು 5 ಕುಡುಬಾಳೆದೆಲೆನ ಮುಚ್ಚಿಬಿಡ್ತೀವಿ. ಮುಚ್ಚಿಬಿಟ್ಟು ಎಲ್ಲ ಆಚೆ ಕಡೆ ಹೋಗಿ ಒಂದು 5 ನಿಮಿಷ ಬಿಟ್ಟು ಬರ್ತೀವಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.